ಮದುವೆ ಆದ ಹೆಣ್ಣು ತನ್ನ ಗಂಡನ ಮನೆಗೆ ಹೋದಾಗ ತನ್ನ ತವರನ್ನು ನೆನೆಸ್ಕೊಂಡು ಅಣ್ಣನ ಕುರಿತು ಒಂದು ಜಾನಪದ ಗೀತೆಯನ್ನು ಹೇಗೆ ವ್ಯಕ್ತಪಡಿಸ್ತಾಳೆ ಅಂತ ಒಂದು ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೀನಿ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಹೆಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಎಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ. ನಡೆದರೆ ನಡುಬಾರ ಪಟ್ಟಿಯ ನರಿಬಾರ, ನಡೆದರೆ ನಡುಬಾರ ಪಟ್ಟಿಯ ನರಿಬಾರ, ತವರಿನ ಹಂಬಾಲ ಬಲು ಬಾರ, ತವರಿನ ಹಂಬಾಲ ಬಲು ಬಾರ, ಯಾಕೆನ್ನ ದೊರೆಮೋಜಿನಣ್ಣ ಮರೆತಾನ, ದೊರೆಮೋಜಿನಣ್ಣ ಮರೆತಾನ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಹೆಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ. ತೌರೂರ ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ತೌರೂರ ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ ಹಾದೀಲಿ, ಬಿಸಿಲಿನ ತಾಪ ಸುಡಲಿಲ್ಲ, ಬಿಸಿಲಿನ ತಾಪ ಸುಡಲಿಲ್ಲ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಹೆಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ.
ತೌರೂರ ದಾರೀಲಿ ತಗಿಸಣ್ಣ ಬಾವಿಯ, ತೌರೂರ ದಾರೀಲಿ ತಗಿಸಣ್ಣ ಬಾವಿಯ, ಮುತ್ತೈದೆಯಾರು ತಿರುಗಾಡೋ, ಮುತ್ತೈದೆಯಾರು ತಿರುಗಾಡೋ ಹಾದೀಲಿ, ಮುತ್ತೈದೆಯಾರು ತಿರುಗಾಡೋ ಹಾದೀಲಿ, ತೆಗಿಸಣ್ಣ ನೂರಾರು ಕೊಳಗೋಳ, ತೆಗಿಸಣ್ಣ ನೂರಾರು ಕೊಳಗೋಳ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಎಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ. ತೊಟ್ಟಿಲ ಒತ್ಕೊಂಡು ತವ್ರ ಬಣ್ಣ ಹುಟ್ಕೊಂಡು, ತೊಟ್ಟಿಲ ಒತ್ಕೊಂಡು ತವ್ರ ಬಣ್ಣ ಹುಟ್ಕೊಂಡು, ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತೌರೂರ, ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತೌರೂರ, ತಿಟ್ಟತ್ತಿ ತಿರುಗಿ ನೋಡ್ಯಾಳ, ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಮೂಗುತ್ತಿ ಮುಂಬಾರ ಅಣಗಿಟ್ಟ ಸಿಂಗಾರ, ಎಣ್ಣಿಗೆ ಬಾರ ಹರಳೋಲೆ, ಎಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಹೆಣ್ಣಿಗೆ ಬಾರ ಹರಳೋಲೆ ನನನಲ್ಲ, ಬೆನ್ನಿಗೆ ಭಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ, ಬೆನ್ನಿಗೆ ಬಾರ ಶಿವದಾರ.